ಬಾಸು ಎಲ್ಲರಿಗೂ ನಮಸ್ಕಾರ. ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರಿ ಅಂತೇಳಿ ಭಾವಿಸ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಿಮಗೆಲ್ರಿಗೂ ಗೊತ್ತಿರುವ ಹಾಗೆ ರಜತ್ ಹಾಗೂ ಗಿಲ್ಲಿ ಅವ್ರದ್ದು ನಿನ್ನೆ ಒಂದು ಜಗಳ ಆಯಿತು. ಅದ್ರ ಜೊತೆಗೇನೆ ಮತ್ತೆ ಇವತ್ತು ಕೂಡ ಅದೇ ರೀತಿ ಒಂದು ಜಗಳ ಕಂಟಿನ್ಯೂ ಆಗ್ತಾ ಇದೆ. ಅದು ಏನಂತ ಹೇಳಿದ್ರೆ, ಬಿಗ್ ಬಾಸ್ ಒಂದು ಟಾಸ್ಕನ್ನು ಕೊಟ್ಟಿರ್ತಾರೆ. ಏನಂತ ಹೇಳಿದ್ರೆ, ಯಾರು ಅವರಿಗೆ ಒಂದು ನೋವನ್ನು ಮಾಡ್ತಾರೆ ಅಂದರೆ ಒಂದು ಮಾತಾಡೋದ್ರಲ್ಲಿ ಅವರಿಗೆ ಸ್ವಲ್ಪ ಟ್ರಿಗರ್ ಮಾಡ್ತಾರೆ ಅಂಥೇಳಿ ಒಂದು ಟಾಸ್ಕನ್ನು ಕೊಟ್ಟಿರ್ತಾರೆ. ಆ ಟಾಸ್ಕಲ್ಲಿ ಇವತ್ತು ನಮ್ಮ ಗಿಲ್ಲಿಯವರು ಅವರಿಗೆ ಒಂದು ಮಾತನ್ನು ಹೇಳ್ತಾರೆ, ನಾವು ಅಡುಗೆ ಮಾಡಿದ್ದು ನೀವು ತಿಂತೀರಾ ಅನ್ನೋದೊಂದು ಮಾತನ್ನು ಅಲ್ಲಿ ಬಳಕೆಯನ್ನು ಮಾಡ್ತಾರೆ. ಅಂದರೆ ಅವರು ಏನಂತ ಹೇಳ್ತಾರೆ ಅಂದರೆ, ಮಾಡೋಕ್ಕೋರ್ಗೆ ತಿನ್ನೋರ್ಗೆ ಇಷ್ಟ ಇರಬೇಕಾದ್ರೆ ಮಾಡೋಕ್ಕೋರ್ಗೆ ಇಷ್ಟ ಇರಬೇಡ ಅನ್ನೋದೊಂದು ಮಾತನ್ನು ಅವರು ಒಂದು ಬಳಕೆಯನ್ನು ಮಾಡ್ತಾರೆ. ಅದಕ್ಕೆ ರಜತ್ ಅವರು ಟ್ರಿಗರ್ ಆಗಿಬಿಡ್ತಾರೆ. ಸ್ನೇಹಿತರೆ, ಎಷ್ಟು ಟ್ರಿಗರ್ ಆಗ್ತಾರೆ ಅಂದರೆ ಅಷ್ಟು, ಯಾಕಂದರೆ ಅವರು ಬಿಗ್ ಬಾಸಲ್ಲಿ ಸೀಸನ್ 11 ಯಾವ ಥರ ಇದ್ದರು ಅದೇ ರೀತಿ ಇಲ್ಲೂ ಕೂಡ ಮಾತಿಗೆ ಮಾತನ್ನು ಬೆಳೆಸಲಿಕ್ಕೆ ಅವ್ರು ಹೋಗ್ತಾರೆ. ಗಿಲ್ಲಿ ಅವ್ರ ಹತ್ರ ಫಸ್ಟೇ ಗೊತ್ತಲ್ಲ, ಗಿಲ್ಲಿ ಯಾವುದಕ್ಕೂ ಕೂಡ ಬಗ್ಗೋ ಮನುಷ್ಯನೆಲ್ಲ, ಅದು ಎಲ್ರಿಗೂ ಗೊತ್ತಿರೋ ವಿಷಯನೇ. ಯಾರು ಟ್ರಿಗರ್ ಮಾಡ್ತಾನೆ ಅಂತ ಹೇಳ್ತಾರೋ ಅವ್ರಿಗೆ ಟ್ರಿಗರ್ ಮಾಡುವಂಥ ಮನುಷ್ಯ. ಯಾಕಂತ ಹೇಳಿದ್ರೆ ಫಸ್ಟೇ ಅವರು ರಜತ್ ಮತ್ತು ಅಲ್ಲಿ ಕೂತ್ಕೊಂಡು ಅವ್ರು ಕೇಳ್ತಾಯಿದ್ರು, ಮಂಜು ರಜತ್ ಅವರಿಬ್ಬರು ಕೂಡ ತ್ರಿವಿಕ್ರಮ ಮೂರು ಜನ ಕೂತ್ಕೊಂಡು ಅಲ್ಲಿ ಕೇಳ್ತಾಯಿದ್ರು ರೂಮಲ್ಲಿ. ಏನಂತ ಹೇಳಿದ್ರೆ, ನನಗೆ ಟ್ರಿಗರ್ ಮಾಡು, ಏನಾರು ಮಾತಾಡು, ಅದಕ್ಕೆ ಒಂದು ಉದಾಹರಣೆ ಕೊಡು, ಆ ಥರ ಎಲ್ಲ ಕೇಳ್ತಾಯಿದ್ರು. ಬಟ್ ಆವಾಗ ಅವರು ಮಾತಾಡಲ್ಲ, ಯಾಕಂದರೆ ಕಾಲಾವಕಾಶಕ್ಕೋಸ್ಕರ ಕಾಯ್ತಾಯಿದ್ರು. ಆ ಕಾಲಾವಕಾಶವನ್ನು ಬಿಗ್ ಬಾಸ್ ಅವರಿಗೆ ಕೊಟ್ಟಿದ್ದಾರೆ ಅಂತ ಏನು ಹೇಳ್ಬೋದು. ಅದಕ್ಕೆ ಅವರು ಫುಲ್ ಖುಷಿಯಾಗಿ ಅವರಿಗೆ ಟ್ರಿಗರ್ ಮಾಡ್ತಾಯಿದ್ದಾರೆ. ಮನೆ ಮಂದಿ ಎಲ್ಲ ಫುಲ್ ಖುಷಿಯಾಗಿದ್ದಾರೆ ಅವ್ರ ವಿಷಯಕ್ಕೋಸ್ಕರ. ಆದರೆ ಮತ್ತೆ ಇನ್ನೊಂದು ಜಗಳ ಆಗ್ತಾಯಿದ್ದಾರೆ, ಅದರ ಮಧ್ಯದಲ್ಲೇ ಮತ್ತೆ ಇನ್ನೊಂದು ಕಾನ್ವರ್ಕೇಶನ್ ಆಗ್ತಾಯಿದೆ. ಏನಂತ ಹೇಳಿದ್ರೆ, ಅಶ್ವಿನಿ ಹಾಗೂ ಚೈತ್ರ ಕುಂದಾಪುರ ಅವರ ಮಧ್ಯೆ ಏನಂತ ಹೇಳಿದ್ರೆ, ಅಶ್ವಿನಿ ಹಾಗೂ ಚೈತ್ರ ಕುಂದಾಪುರ ಮಧ್ಯೆ ಏನು ಜಟಾಪಟಿ ಆಗ್ತದೆ ಅಂತ ಹೇಳಿದ್ರೆ, ಎಲ್ಲರೂ ಕೂಡ ಚೈತ್ರ ಕುಂದಾಪುರ ಅವರಿಗೆ ಕೇಳಬೇಕು. ಏನಂತ ಹೇಳಿದ್ರೆ, ನಾನು ಬುದ್ಧಿವಂತ ಅಲ್ಲ ಅನ್ನೋ ಒಂದು ಮಾತನ್ನು ಹೇಳ್ಬೇಕು ಅಂತೇಳಿ ಅಲ್ಲಿ ಹೇಳ್ತಾ ಇರ್ತಾರೆ. ಆದರೆ ಅಲ್ಲಿ ಆಗಿರತಕ್ಕಂಥದ್ದೇ ಬೇರೆ. ಏನಂತ ಹೇಳಬೇಕು ಅಂತ ಹೇಳಿದ್ರೆ, ಅವರು ನಾವು ಬುದ್ಧಿವಂತರಲ್ಲ, ನಾವು ದಡ್ರು ಅನ್ನೋ ಒಂದು ಮಾತನ್ನು ಹೇಳಬೇಕಾದ್ರೆ, ಆದರೆ ಅಶ್ವಿನಿ ಗೌಡ ನಾನು ಬುದ್ಧಿವಂತನೇ, ನಾನು ದಡ್ಡೆ ಅಲ್ಲ, ಆ ಮಾತನ್ನು ನಾನು ಯಾವತ್ತೂ ಎಕ್ಸ್ಪ್ಲೈನ್ ಮಾಡಲಿಕ್ಕೆ ಹೋಗೋದಿಲ್ಲ, ಅದನ್ನು ನಾನು ಎಕ್ಸ್ಪ್ಲೈನ್ ಕೂಡ ಮಾಡಲ್ಲ ಅಂತೇಳಿ ಅವರು ಒಂದು ಮಾತನ್ನು ಅವ್ರ ಹತ್ರ ಹೇಳ್ತಾರೆ. ಅಂದರೆ ಅದು ಎಲ್ಲರ ಮನೆ ಮಂದಿಯಲ್ಲಿ ಸ್ವಲ್ಪ ಜಟಾಪಟಿ ವಿಷಯಗಳ ಮುಖಾಂತರ ನಡೀತದೆ. ಅಲ್ಲಿ ಕಾನ್ವರ್ಕೇಶನ್ ಆಗ್ತಿರ್ತದೆ, ಎಲ್ಲರ ಮುಂದೆನೂ ಕಂಟೆಸ್ಟೆಂಟ್ ಮುಂದೆ ಎಲ್ಲ ಮಾತುಗಳು ನಡೀತಾ ಇರ್ತದೆ. ಇಲ್ಲ ನಾನು ಹೇಳಲ್ಲ, ನೀವು ಹೇಳ್ಕೊಳ್ಳಿ, ನಾನು ಹೇಳಲ್ಲ, ನನ್ನದನ್ನ ನಾನು ಯಾಕೆ ಹೇಳ್ಕೊಳ್ಳಿ, ನಾನು ದಡ್ಡೆ ಅಲ್ಲ, ನಾನು ಬುದ್ಧಿವಂತನೇ ಅಂತೇಳಿ ಅವ್ರು ಹೇಳ್ತಾರೆ. ಆದರೆ ಇವರು ಅದನ್ನು ಒಪ್ಕೊಳ್ಳೋಕ್ಕೆ ರೆಡಿ ಇಲ್ಲ. ಬಟ್ ಅವರು ನಾವು ಮನೆಯಲ್ಲಿ ಇರಬೇಕು ಅನ್ನೋದಾದರೆ ನೀವು ಹೇಳಲೇಬೇಕು ಅಂತ ಒಂದು ಕ್ವಶನನ್ನು ಹಾಕ್ತಾರೆ. ಬಟ್ ಆದರೆ ಅವ್ರು ಹೇಳೋದೇ ಇಲ್ಲ. ಇದರಿಂದ ಬಿಗ್ ಬಾಸ್ ಮನೆಯಲ್ಲಿ ರಜತ್ ಹಾಗೂ ಚೈತ್ರ ಕುಂದಾಪುರ್ ಇವರಿಬ್ಬರು ಬಂದಿರೋ ಅವ್ರು ಆವಾಗ ಯಾವ ರೀತಿ ಇದ್ದರು ಇಲ್ಲೂ ಅದೇ ರೀತಿ ಇದ್ದಾರೆ ಅಂತಲೇ ಹೇಳ್ಬೋದು. ಬಿಗ್ ಫೈರ್ ಅಂತೇಳಿ ಏನು ಹೇಳ್ತಾರಲ್ಲ, ಅದನ್ನು ಅವ್ರು ಕಂಟಿನ್ಯೂ ಮಾಡ್ತಾ ಇದ್ದಾರೆ. ಚೈತ್ರ ಕುಂದಾಪುರ್ ಅವರಲ್ಲಿ ಗೆಸ್ಟಾಗಿ ಬಂದಿರೋದ್ರು ಕೂಡ ಅವರು ತುಂಬ ಆ್ಯಕ್ಟಿವ್ ಆಗಿದ್ದಾರೆ ಅಂತಲೇ ಹೇಳ್ಬೋದು. ಜೊತೆಗೆ ಇಲ್ಲಿ ಅಶ್ವಿನಿ ಗೌಡ ಅವ್ರು ಏನು ಹಳೆ ಚಾಳಿ ಇತ್ತು ಅವ್ರದ್ದು ಹಳೆ ಚಾಳಿ ಮತ್ತೆ ಕಂಟಿನ್ಯೂ ಮಾಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಸ್ನೇಹಿತರೆ, ನಿಮಗೆ ಏನು ಅನಿಸುತ್ತೆ ಅಪ್ಡೇಟ್ ಮಾಡಿ, ಹಾಗೆ ಮೆಸೇಜ್ ಹಾಕಿ. Thank you so much. ಹಾಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.